ಅವಳಿ ನಗರದಲ್ಲಿ ಜೋರಾಗಿ ನಡೀತಾ ಇದೆ ಗ್ಯಾಸ್ ರೆಫ್ಲಿಂಗ್ ದಂಧೆ. ದಂಧೆಕೋರರಿಗೆ ಹೇಳೋರಿಲ್ಲ, ಕೇಳೋರೂ ಇಲ್ಲ. ರೆಫ್ಲಿಂಗ್ ದಂಧೆ ಬಗ್ಗೆ ನ್ಯೂಸ್ ಏಟಿ ಏಟ್ ವಾಹಿನಿ ಸತತವಾಗಿ ಸುದ್ದಿ ಮಾಡ್ತಾ ಇದೆ. ಜಿಲ್ಲಾಡಳಿತ ಮೌನ ವಹಿಸಿರುವುದು ಯಾಕೆ? ಮೊನ್ನೆ ರೆಫ್ಲಿಂಗ್ ದಂಧೆಯಲ್ಲಿ ಮೂರು ಜನ ಬಲಿ. ಇನ್ನು ಎಷ್ಟು ಜನರ ಬಲಿ ಪಡೆಯಲಿದೆ ಈ ಗ್ಯಾಸ್ ರೆಫ್ಲಿಂಗ್ ದಂಧೆ? ಹೌದು, ಅವಳಿ ನಗರದಲ್ಲಿ ಗ್ಯಾಸ್ ರೆಫ್ಲಿಂಗ್ ದಂಧೆ ಎಗ್ಗಿಲ್ಲದೆ ನಡೀತಾ ಇದ್ರೂ ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ಳುತ್ತಿಲ್ಲ. ಜೊತೆಗೆ ಮೊನ್ನೆ ತಾರಿಹಾಳ ಹೊರವಲಯದಲ್ಲಿ ಸಿಲಿಂಡರ್ ಬ್ಲಾಸ್ಟ್ ಆಗಿ ಮೂವರು ಜನ ಪ್ರಾಣ ಕಳೆದುಕೊಂಡರೂ ನಮ್ಮ ವಾಹಿನಿ ಎಲ್ಲ ಮಾಹಿತಿ ಸಮೇತ ಸುದ್ದಿಯನ್ನ ಬಿತ್ತರ ಮಾಡಿತ್ತು ಮತ್ತು ಇನ್ನು ಆ ಪ್ರಕರಣದ ಬೆನ್ನು ಹತ್ತಿ ಮಾಹಿತಿಯನ್ನ ಕಲೆ ಹಾಕಿದೆ. ಆದರೂ ಕೂಡ ಪೊಲೀಸ್ ಇಲಾಖೆ ಯಾವುದೇ ರೀತಿಯ ತನಿಖೆಯನ್ನಾಗಲಿ ಯಾವ ರೀತಿಯ ಬ್ಲಾಸ್ಟ್ ಆಯಿತು ಎಂಬುದನ್ನ ತನಿಖೆ ಮಾಡಿಲ್ಲ. ಆದ್ರೆ ನಿಮ್ಮ ನ್ಯೂಸ್ ಏಟಿ ಏಟ್ ಕನ್ನಡ ವಾಹಿನಿ ಜೋಗೆಲ್ಲಪುರದಲ್ಲಿ ಇರುವ ಬನಶಂಕರಿ ಗ್ಯಾಸ್ ಏಜೆನ್ಸಿ ದಾಳಿ ಮಾಡಿದಾಗ ಅಲ್ಲಿ ಕೆಲಸ ಮಾಡುವ ದಂಧೆಕೋರರು ನಮ್ಮ ಮೇಲೆ ಹಲ್ಲೆ ಮಾಡುವ ಪ್ರಯತ್ನ ಮಾಡಿ ಮೊಬೈಲ್ ಕಸಿದುಕೊಂಡು ನಮ್ಮನ್ನ ಹೆದರಿಸುವ ಪ್ರಯತ್ನವನ್ನು ಕೂಡ ಮಾಡಿದ್ರು. ಆದ್ರೂ ಕೂಡ ನಮ್ಮ ತಂಡ ಯಾವುದಕ್ಕೂ ಜಗ್ಗದೆ ಬಗ್ಗದೆ ಅಲ್ಲಿಂದ ಬಂದು ಮತ್ತೆ ಡೆಲೀಟ್ ಆದಂತಹ ಎಲ್ಲಾ ವಿಡಿಯೋಗಳನ್ನ ರಿಕವರಿ ಮಾಡಿಕೊಂಡು ಸುದ್ದಿಯನ್ನ ನಿಮಗೆ ತಲುಪಿಸುವ ಪ್ರಯತ್ನವನ್ನ ಮಾಡ್ತಿದ್ದೇವೆ. ಆದರೆ ಅವಳಿ ನಗರದಲ್ಲಿ ಇಂತಹ ದಂಧೆಕೋರರಿಗೆ ಯಾರು ಸಾಥ್ ಕೊಡ್ತಾ ಇದ್ದಾರೆ? ಇಷ್ಟು ಧೈರ್ಯವಾಗಿ ಮಾಧ್ಯಮದವರ ಮೇಲೆ ಹಲ್ಲೆ ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ಜೊತೆಗೆ ಏಜೆನ್ಸಿಯ ಮೇಲೆ ಕ್ರಮ ಆಗದೆ ಇರುವುದಕ್ಕೆ ಕಾರಣವೇನು? ಎಷ್ಟೆಲ್ಲ ಸಾಕ್ಷಿಗಳನ್ನ ನೀಡಿದರೂ ಅಧಿಕಾರಿಗಳು ಮತ್ತು ಜಿಲ್ಲಾಡಳಿತ ದಂಧೆಕೋರರ ಮೇಲೆ ಯಾಕೆ ಕ್ರಮ ಕೈಗೊಳ್ಳುತ್ತಿಲ್ಲ ಎನ್ನುವುದು ಕೂಡ ಯಕ್ಷ ಪ್ರಶ್ನೆಯಾಗಿಯೇ ಉಳಿದುಕೊಂಡಿದೆ.
ನೀವು ನೋಡ್ತಿದ್ದೀರಾ ಇದು ನ್ಯೂಸ್ ಏಟಿ ಏಟ್ ಕನ್ನಡ, ಸುದ್ದಿಯ ಜೊತೆ ಸದಾ ನಿಮ್ಮೊಂದಿಗೆ.